ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ಲೋಕದ ಯಾವುದೇ ಗುಂಪುಗಳಿಗೆ ಸೇರದೆ ಮಧ್ಯಕಾಲೀನ ಭಾರತೀಯ ಇತಿಹಾಸವನ್ನು ಕಥಾವಸ್ತುವನ್ನಾಗಿರಿಸುವ ಕಾದಂಬರಿ ಎಂದರೆ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರಿಂದ ರಚಿತವಾದ ಆವರಣ. ಆವರಣವು ಕನ್ನಡ ಸಾಹಿತ್ಯದಲ್ಲಿಯೇ ಅತಿ ಹೆಚ್ಚು ವಿಮರ್ಶೆ ಮತ್ತು ಟೀಕೆಗಳಿಗೆ ಒಳಗಾದ ಕೃತಿ ಎಂದರೆ ಅತಿಶಯೋಕ್ತಿಯಲ್ಲ. ಫೆಬ್ರವರಿ 2007ರಲ್ಲಿ ಬಿಡುಗಡೆಯಾಗುವ ಮುಂಚಿತವಾಗಿಯೇ ಸಂಪೂರ್ಣವಾಗಿ ಮಾರಾಟವಾದ ಈ ಕೃತಿ ಒಂದೇ ತಿಂಗಳಲ್ಲಿ ನಾಲ್ಕನೆಯ ಮುದ್ರಣವನ್ನು ಕಂಡಿತಲ್ಲದೆ 5 ತಿಂಗಳೊಳಗಾಗಿ 11ನೆಯ ಬಾರಿ ಮುದ್ರಣವಾಗಿ ಭಾರತೀಯ ಸಾಹಿತ್ಯ ಲೋಕದಲ್ಲಿ ಮೈಲುಗಲ್ಲನ್ನು ರಚಿಸಿತು. ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಹಿಂದಿ, ಸಂಸ್ಕೃತ, ಗುಜರಾತಿ ಮತ್ತು ಆಂಗ್ಲ ಭಾಷೆಯಲ್ಲಿಯೂ ಅನುವಾದಗೊಂಡ ಕೆಲವೇ ಕೆಲವು ಪುಸ್ತಕಗಳಲ್ಲಿ ಇದು ಒಂದು. ಸಾಮಾನ್ಯವಾಗಿ ಯಾವುದೇ ಕಾದಂಬರಿಯ ಮೇಲೆ ವಿಮರ್ಶಾ ಲೇಖನಗಳನ್ನು ಬರೆಯುತ್ತಾರೆ, ಅದೇನು ಹೊಸತಲ್ಲ. ಆದರೆ ಸುಮಾರು 250 ಪುಟಗಳನ್ನಷ್ಟೇ ಹೊಂದಿರುವ ಒಂದು ಐತಿಹಾಸಿಕ ಕಾದಂಬರಿಯ ಕುರಿತು 8ಕ್ಕೂ ಅಧಿಕ ಪುಸ್ತಕಗಳೇ ರಚನೆಯಾಗಿರುವುದು ಇದುವರೆಗೆ ಆವರಣ ಕೃತಿಗೆ ಮಾತ್ರ ಎಂದೆನಿಸುತ್ತದೆ. ಸತ್ಯಶೋಧನೆಯಲ್ಲಿ ಓದುಗನು ಲೇಖಕನಷ್ಟೇ ಪಾಲುದಾರ. ಪಾತ್ರಗಳನ್ನಾಗಲಿ ಸನ್ನಿವೇಶಗಳನ್ನಾಗಲಿ ಸತ್ಯದ, ಕಲಾ ಸತ್ಯದ ವಸ್ತುನಿಷ್ಠೆಯಿಂದ ಗ್ರಹಿಸಿ ಅವುಗಳ ಭಾವವನ್ನು ಆಸ್ವಾದಿಸಬೇಕೇ ಹೊರತು ವೈಯಕ್ತಿಕ ರಾಗ ದ್ವೇಷಗಳಿಂದ ಉದ್ರೇಕಗೊಳ್ಳಬಾರದು. ಹಿಂದಿನವರು ಮಾಡಿದ ತಪ್ಪುಗಳಿಗೆ ಇಂದಿನವರು ಜವಾಬ್ದಾರರಲ್ಲ. ಹಿಂದಿನವರೊಡನೆ ತಮ್ಮನ್ನು ತಾವು ಸಮೀಕರಿಸಿಕೊಂಡು ತಾವು ಅವರ ವಾರಸುದಾರರೆಂಬ ರಾಗಕ್ಕೆ ಸಿಕ್ಕಿಕೊಂಡರೆ ಮಾತ್ರ ಹಿಂದಿನವರ ತಪ್ಪಿನ ಜವಾಬ್ದಾರಿಯನ್ನೂ ಹೊರಬೇಕಾಗುತ್ತದೆ. ನಮ್ಮ ಪೂರ್ವಿಕರ ಯಾವ ಯಾವ ಕೃತ್ಯಗಳನ್ನು ನಾವು ತಿರಸ್ಕರಿಸಬೇಕು, ಯಾವ ಯಾವ ಸಾಧನೆಗಳಿಂದ ಸ್ಫೂರ್ತಿ ಪಡೆಯಬೇಕು ಎಂಬ ವಿವೇಚನೆ ಇಲ್ಲದಿದ್ದರೆ ನಾವು ಪ್ರೌಢರಾಗುವುದಿಲ್ಲ. ಇತಿಹಾಸದಿಂದ ಪಡೆಯುವಂತೆ ಬಿಡಿಸಿಕೊಳ್ಳುವುದು ಪಕ್ವತೆಯ ಗುರುತು. ಇದು ಪ್ರತಿಯೊಂದು ಧರ್ಮ, ಜಾತಿ, ವರ್ಗದವರಿಗೂ ಕೂಡ ಅನ್ವಯಿಸುವ ಮಾತು ಎಂದು ಮುನ್ನುಡಿಯಲ್ಲಿಯೇ ಹೇಳುವ ಭೈರಪ್ಪನವರು ಕಾದಂಬರಿಯನ್ನು ಓದುಗರು ಹೇಗೆ ಸ್ವೀಕರಿಸಬೇಕು ಎಂದು ಪ್ರಸ್ತಾಪಿಸಿದ್ದಾರೆ.
ಲಕ್ಷ್ಮಿ ಎಂಬ ವಿಚಾರವಾದಿಯ ಸುತ್ತ ಸುತ್ತುವ ಕಾದಂಬರಿಯು ಮೊಘಲ್ ಚಕ್ರವರ್ತಿ ಔರಂಗಜೇಬನ ಆಳ್ವಿಕೆಯ ಕಾಲದ ಘಟನಾವಳಿಗಳನ್ನು ಓದುಗರಿಗೆ ತಿಳಿಸುತ್ತಾ ಸಾಗುತ್ತದೆ. ಈ ಪುಸ್ತಕವನ್ನು ಮತಾಂಧತೆಯನ್ನು ಪ್ರೇರೇಪಿಸುವ ಕೃತಿಯೆಂದಾದರೂ ಸ್ವೀಕರಿಸಬಹುದು ಅಥವಾ ಮತ ವಿಮೋಚನಾ ಮಾರ್ಗವಾಗಿಯೂ ಸ್ವೀಕರಿಸಬಹುದು. ಭೈರಪ್ಪನವರೇ ಹೇಳುವಂತೆ ಮತಾತೀತವಾಗಿ ಇದನ್ನು ಒಂದು ವಿಮರ್ಶಾ ವಿಷಯವನ್ನಾಗಿಯಾದರೂ ಸ್ವೀಕರಿಸಬಹುದು. ಮೊಘಲ್ ಚಕ್ರವರ್ತಿ ಔರಂಗಜೇಬನ ಕಾಲದ ಸಾಮಾಜಿಕ, ಆರ್ಥಿಕ ಮತ್ತು ಮತೀಯ ಆಡಳಿತವನ್ನು ವಿವರಿಸುವ ಭೈರಪ್ಪನವರು ಭಾರತೀಯ ಸಂಸ್ಕೃತಿಯ ನಾಶವನ್ನು ತಮ್ಮ ಇತಿಹಾಸದ ಓದಿನ ಕುರುಹುಗಳನ್ನು ಓದುಗರೊಂದಿಗೆ ಹಂಚಿಕೊಳ್ಳುತ್ತಾ ಸಾಗುತ್ತಾರೆ. ಈ ಕೃತಿಯನ್ನು ವಿಮರ್ಶಿಸಿದ ಕನ್ನಡದ ಅನೇಕ ಪ್ರಖ್ಯಾತ ಲೇಖಕರು ಡಾಕ್ಟರ್ ಭೈರಪ್ಪನವರನ್ನು ಮುಂದಾಲೋಚನೆಯಿಲ್ಲದ ವ್ಯಕ್ತಿ ಎಂಬಂತೆ ಬಿಂಬಿಸುತ್ತಾರೆ. ಆದರೆ ಈ ಕಾದಂಬರಿಯ ಕೊನೆಯ ಭಾಗವೇ ಸಾಕು ಭೈರಪ್ಪನವರ ಮುಂದಾಲೋಚನೆಯ ಮಟ್ಟವನ್ನು ಅರಿಯಲು. ಕೃತಿಯ ಬಿಡುಗಡೆಯ ಬಳಿಕ ಕರ್ನಾಟಕದಲ್ಲಾಗಬಹುದಾದ ಬದಲಾವಣೆಗಳು ತಮಗೆ ಮೊದಲೇ ತಿಳಿದಿವೆಯೇನೋ ಎಂಬಂತೆ ಕೊನೆಯ 25 ಪುಟಗಳಲ್ಲಿ ಕಾದಂಬರಿಯೊಳಕ್ಕೆ ಅದನ್ನು ಸೇರಿಸಿದ್ದಾರೆ ಮತ್ತು ವಿಮರ್ಶಾಕಾರರು ಕೇಳಬಹುದಾದ ಅನೇಕಾನೇಕ ಪ್ರಶ್ನೆಗಳನ್ನು ಸಹ ಕಾದಂಬರಿಯಲ್ಲಿಯೇ ಉತ್ತರಿಸಿದ್ದಾರೆ. ಆವರಣ ಕೃತಿಯೇ ಹೇಳುವಂತೆ ಓದುಗರು ಕಾದಂಬರಿಯ ಸತ್ಯಶೋಧನೆಯಲ್ಲಿ ಲೇಖಕನಷ್ಟೇ ಪಾಲುದಾರರು. ನಾಳೆ ಎಂಬುದೊಂದು ಮಿಥ್ಯ, ನಿನ್ನೆ ಎಂಬುದು ಕಳೆದೋದ ಸತ್ಯ. ಸತ್ಯ ಮಿಥ್ಯಗಳ ನಡುವೆ ವರ್ತಮಾನವಾಗದಿರಲಿ ಪಥ್ಯ. ಧನ್ಯವಾದಗಳು.